SSLCವರೆಗೂ ಉಚಿತವಾಗಿ ಶಿಕ್ಷಣವನ್ನು ಕೊಡಬೇಕಂತ ಅದರಲ್ಲಿ ನಿಯಮ ಇತ್ತು. 18 ವರ್ಷ ತುಂಬಿದ್ರೆ 1 ಲಕ್ಷ ರೂಪಾಯಿ ಬರ್ತದೆ ಅವನಿಗೆ. ಬಡವರ ಮನೆಯಲ್ಲಿ ಹೆಣ್ಣು ಶಾಪ ಅಂತ ಹೇಳಿದ್ರು. ಅದಕ್ಕೋಸ್ಕರ ಯಡಿಯೂರಪ್ಪನವರು ಬಡವರ ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಕೊಟ್ಟರು. ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇಲ್ಲ, ಗ್ರಾಮೀಣ ಪ್ರದೇಶ ಮಕ್ಕಳು, ಅವ್ರಿಗೆ ಪ್ರೋತ್ಸಾಹ ಕೊಟ್ಟರು, ಬೈಸ್ಕಲ್ ಕೊಟ್ಟರು. ಆ ಬೈಸ್ಕಲ್ ಯೋಜನೆ ನಿಲ್ಲಿಸಿದೆ. 6,000 ರೂಪಾಯಿ ಕೊಟ್ಟರೆ ಯಡಿಯೂರಪ್ಪನವರು ಹೆಚ್ಚುವರಿ 4,000 ಕೊಟ್ಟರು, ಅದನ್ನು ನಿಲ್ಲಿಸಿದೆ ಸರ್ಕಾರ. ಮತ್ತು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅದನ್ನು ನಿಲ್ಲಿಸಿದೆ. ಈ ಸರ್ಕಾರ ದರೋಡೆ ಸರ್ಕಾರ, ಲೂಟಿ ಸರ್ಕಾರ ಮತ್ತು ಹತ್ಯೆ, ಇವತ್ತೇನು 10 ಸರಣಿ ಹತ್ಯೆಗಳ ಸರ್ಕಾರ, ಇದು ಬಾಕಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಉಪಮುಖ್ಯಮಂತ್ರಿ, ಗೃಹ ಸಚಿವರು ರಾಜೀನಾಮೆ ಕೊಡಲೇಬೇಕು. ನಾವೆಲ್ಲ ತರಾತುರಿಯಲ್ಲಿ ಆಟಗಾರನ ಕರೆಸಿ ಸಂಭ್ರಮಾಚರಣೆ ಮಾಡ್ತಕ್ಕಂಥ ಏನು ಉಳಿತು? 11 ಜನರು ಸಾವಿನ ಮೇಲೆ ಸಂಭ್ರಮಾಚರಣೆ ಮಾಡಿ ಮುತ್ತಿಟ್ಟಲ್ಲ, ಇದು ನಿಮಗೆ ಪಾಪ ಅನ್ಸಲ್ವಾ? ರಾಜೀನಾಮೆ ಕೊಡಲೇಬೇಕು. ಮುಂಬೈ 60 ಕೋಟಿ ಜನ 45 ದೇಶದಲ್ಲಿ, ಅಲ್ಲೇನು ವ್ಯತ್ಯಾಸಗಳಾತ? ಇಲ್ಲಿ ಪೊಲೀಸ್ ಭದ್ರತೆ ಇಲ್ಲ, ಆಂಬುಲೆನ್ಸ್ಗಳಿಲ್ಲ, ಅಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಹಾಗಾಗಿ ರಾಜೀನಾಮೆ ಕೊಡಲೇಬೇಕು. ಭಾರತೀಯ ಜನತಾ ಪಾರ್ಟಿ ಡಿಮ್ಯಾಂಡ್ ಇದೆ, ಕೊಡಲೇಬೇಕು. ಧನ್ಯವಾದಗಳು.
ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಪ್ರಗತಿ.
ಈ ಸರ್ಕಾರ ಇದ್ದಾಗ ಮಲತಾಯಿ ಧೋರಣೆ ನಾವು ಮಾಡ್ತಿರ್ಲಿಲ್ಲ.